ಅದಕ್ಕೋಸ್ಕರ ನಾನೀಗ ಜಾಸ್ತಿ ಏನು ಮಾತಾಡಕ್ ಹೋಗೋದಿಲ್ಲ. ಒಂದು ಗೀತೆ ಮುಖಾಂತರ ವಿದ್ಯಾರ್ಥಿಗಳಲ್ಲಿ ಒಗ್ಗಟ್ಟು ಅಂದ್ರೆ ಹೆಂಗಿರ್ಬೇಕು ಅನ್ನೋದನ್ನ ಹೇಳ್ತೀನಿ, ಓಕೆನಾ? ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧ ಭಾರತದೆಡೆಗೆ, ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧ ಭಾರತದೆಡೆಗೆ, ಸರ್ವ ಜನರ ಏಳಿಗೆಗೆ ಕೈ ಬೀಸಿ ಕರೆಯುವ ಗಳಿಗೆ, ಸರ್ವ ಜನರ ಏಳಿಗೆಗೆ ಕೈ ಬೀಸಿ ಕರೆಯುವ ಗಳಿಗೆ, ಎದ್ದೇಳಿ ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ. ನಿಂತ ನೀರಾಗದೆ ಹರಿವ ನದಿಗಳನ್ನ ನೋಡಿ, ಸಾಗರವ ಸೇರಿದ ಮೇಲೆ ಸಾರ ಒಂದೇ ನೋಡಿ. ನಿಂತ ನೀರಾಗದೆ ಹರಿವ ನದಿಗಳನ್ನ ನೋಡಿ, ಸಾಗರವ ಸೇರಿದ ಮೇಲೆ ಸಾರ ಒಂದೇ ನೋಡಿ. ಅಡೆತಡೆಗಳನ್ನು ಕಡಿದು ನಿರಂತರ ಸಾವಿರ ಜಾತಿಗಳೆಲ್ಲ ಸೇರಲು ಸಾಗರ. ಎದ್ದೇಳಿ ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ. ಪ್ರತಿಯೊಂದು ಸಾಲು ಕೂಡ ಗಮನಿಸಿ. ನೀಲಿ ಬಾನಿನಲ್ಲಿ ಚಲಿಸೋ ಮೋಡಗಳನ್ನು ನೋಡಿ, ಒಂದು ಗೂಡಿ ಗುಡುಗಿ ಮಳೆಯ ತರುವ ಸ್ನೇಹ ನೋಡಿ. ನೀಲಿ ಬಾನಿನಲ್ಲಿ ಚಲಿಸೋ ಮೋಡಗಳನ್ನು ನೋಡಿ, ಒಂದು ಗೂಡಿ ಗುಡುಗಿ ಮಳೆಯ ತರುವ ಸ್ನೇಹ ನೋಡಿ. ಶತಶತಮಾನಗಳಿಂದಲೂ ನೊಂದವರ ಎದೆಯ ತಣಿಸೋ ಹನಿಯಾಗಿ ಹೊರಸಿ ಕಣ್ಣೀರ. ಎದ್ದೇಳಿ ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ.
Claps, claps. ಜನಗಣ ಮನದಲ್ಲಿ ಏಕತೆಯನ್ನ ಸೃಷ್ಟಿ ಮಾಡಿ, ಒಗ್ಗಟ್ಟಲ್ಲಿರುವ ಬಲವ ಮನದಟ್ಟು ಮಾಡಿ ಆಡಿ. ಜನಗಣ ಮನದಲ್ಲಿ ಏಕತೆಯನ್ನ ಸೃಷ್ಟಿ ಮಾಡಿ, ಒಗ್ಗಟ್ಟಲ್ಲಿರುವ ಬಲವ ಮನದಟ್ಟು ಮಾಡಿ ಆಡಿ. ಎಲ್ಲರೂ ಒಂದೆನ್ನುವ ಈ ಸೃಷ್ಟಿಯ ನಿಯಮದಲ್ಲಿ ಮತಮೌಢ್ಯಗಳ ಬಿಟ್ಟು ಬನ್ನಿ ಜೊತೆಯಲ್ಲಿ. ಎದ್ದೇಳಿ, ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ. ಇವಾಗ ನಾನು ಹೇಳ್ಕೊಡ್ತೀನಿ, ಆ ರೀತಿ ಪ್ರತಿಯೊಬ್ರು ಅಷ್ಟೇ. ಇವಾಗ ಹೇಳೋದು ವಿಧಾನಸೌಧಕ್ಕೆ ಕೇಳಿಸ್ಬೇಕು, ಅಲ್ಲಿವರೆಗೂ ಆಡ್ಬೇಕು, ಓಕೆನಾ? ಸೌಂಡ್ ಇರ್ಲಿ. ಓ ಸೋದರರೇ, ಓ ಸೋದರಿಯರೇ, ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧ ಭಾರತದೆಡೆಗೆ, ಸರ್ವ ಜನರ ಏಳಿಗೆಗೆ ಕೈ ಬೀಸಿ ಕರೆಯುವಾಗಳಿಗೆ ಎದ್ದೇಳಿ, ಜಾಗೃತರಾಗಿ ಚಿಂತಿಸಿ ಒಂದಾಗಿ. ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ. Thank you.